ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ನಾನು ಆಹ್ವಾನಿಸುತ್ತೇನೆ. ಪ್ರಿಯ ದೇವ ಮಕ್ಕಳೇ, ಈ ಒಂದು ಡೈಲಿ ಡಿವೋಷನ್ ನಿಮ್ಮೆಲ್ಲರಿಗೂ ಸಹಾಯ ಮಾಡ್ತಾ ಇದೆ. ಮಾತ್ರವಲ್ಲದೆ ಆತ್ಮಿಕವಾಗಿ ನೀವು ಬೆಳೆಯಲಿಕ್ಕೆ, ಸತ್ಯವೇದವನ್ನು ಇನ್ನೂ ಹೆಚ್ಚಾಗಿ ಆಳವಾಗಿ ತಿಳಿದುಕೊಳ್ಳಲಿಕ್ಕೆ ನಿಮಗೆ ಸಹಾಯವಾಗ್ತಾ ಇದೆ ಎಂಬುದಾಗಿ ನಾನು ನಂಬ್ತೇನೆ. ಸರಿ, ಈಗ ಯಾಕೋಬನು ಇಲ್ಲಿ ಏಸಾವನನ್ನು ವಂಚಿಸಿ ಅಣ್ಣನಾದ ಏಸಾವನಿಗೆ ಬರಬೇಕಾದಂತ ಆಶೀರ್ವಾದವನ್ನ ಪಡೆದುಕೊಂಡ. ಇಲ್ಲಿ ಏಸಾವ ಅತ್ತು ತಂದೆಯ ಬಳಿಗೆ ಇಷ್ಟೇನಾ ನಿನ್ನ ಹತ್ರ ಆಶೀರ್ವಾದ ಇರೋದು ಎಂಬುದಾಗಿ ಕೇಳ್ತಾನೆ. ಹೀಗಾಗಿ ಅವನಿಗೆ ಸಿಕ್ಕಿದ್ದು ಬಹು ಕೀಳ್ಮಟ್ಟದ್ದು, ಕೇವಲವಾದದ್ದು ಹೊರತು ಬಹಳ ದೊಡ್ಡದೇನಲ್ಲ. ಹೀಗಾಗಿ ಅದರಿಂದ ನಾವು ಕಲಿಯುವಂತ ಪಾಠ ಏನು ಎಂಬುದಾಗಿ ನಾವು ನೋಡುವಾಗ, ಏಸಾವನು ಬುದ್ಧಿವಂತಿಕೆಯಿಂದ ಇಲ್ಲಿ ಚೊಚ್ಚಲತನದ ಹಕ್ಕನ್ನ ಪಡೆದುಕೊಳ್ಳುವೆನು ಅಂದುಕೊಳ್ತಾನೆ. ಆದ್ರೆ ದೇವರು ಅವನಿಗಿಂತ ಬುದ್ಧಿವಂತರಾಗಿರ್ತಾರೆ. ಇಬ್ರಿಯ 12:16-17ನೇ ವಚನದಲ್ಲಿ ನಾವು ನೋಡ್ತೀವಿ, ಅನೇಕ ವೇಳೆ ನಾವು ಪ್ರತಿದಿನ ತೆಗೆದುಕೊಳ್ಳುವಂತ ತೀರ್ಮಾನಗಳ ಬಗ್ಗೆ ನಾನು ನೀನು ಎಚ್ಚರಿಕೆ ಆಗಿರ್ಬೇಕು. ಪ್ರತಿದಿನನೂ ನನಗೆ ನಿನಗೆ ಶೋಧನೆಗಳು ಉಂಟಾಗ್ತದೆ. ಪ್ರತಿದಿನನೂ ಲೋಕ, ಶರೀರ, ಪಾಪ, ಸೈತಾನನು, ಕಣ್ಣಿನ ಆಸೆಗಳು ನಮ್ಮನ್ನ ಎಳಿತಾನೇ ಇರ್ತದೆ ಪ್ರಿಯರೇ. ಆದ್ರೆ ನಾವೇನ್ ಮಾಡಬಾರ್ದು ಅಂತ ಕೃತ್ಯಗಳಿಗೆ ನಮ್ಮನ್ನ ಒಳಪಡಿಸಬಾರದು. ಇರಲಿ, ನಾನು ಒಂದು ದಿನ ನಾನು ಉಪವಾಸ ಮಾಡಿ ಪ್ರಾರ್ಥನೆ ಮಾಡಿ ದೇವರಿಗೆ ನಾನು ಆ ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಳ್ತೀನಿ ಎಂಬುದಾಗಿ ನಾವು ಏಸವನ ಹಾಗೆ ಒಂದು ವೇಳೆ ಕಣ್ಣೀರಿಟ್ಟು ದೇವರ ಕಡೆ ತಿರುಗಿಕೊಳ್ತೀನಿ ಎಂಬುದಾಗಿ ನಾವು ಅಂದ್ರೂ ಸಹ ನಾವು ಬಿತ್ತಿದ್ದನ್ನೇ ಕೊಯ್ಬೇಕಾಗ್ತದೆ. ಆದ್ರಿಂದ ಪ್ರಿಯ ದೇವರ ಮಕ್ಕಳೇ, ದಯವಿಟ್ಟು ಪ್ರತಿದಿನ ಯಾರು ನಮ್ಮನ್ನ ನೋಡದೆ ಹೋದ್ರು ದೇವ್ರು ನೋಡ್ತಾ ಇದ್ದಾರೆ ಎಂಬುದಾಗಿ ಹೇಳಿ ನಾವು ಆತನಿಗೆ ಭಯಪಟ್ಟು ನಾವು ಜೀವಿಸೋಣ. ಆ ದೇವರ ಭಯ ನಮ್ಗೆ ಹಿಂದೆ ಹೋದ್ರೆ, ದೇವರೇ ನಿನ್ನ ಭಯ ನನಗೆ ಕೊಡಪ್ಪ, ನಿನ್ನನ್ನೇ ನಾನು ಯಾವಾಗಲೂ ನನ್ನ ಮುಂದೆ ಇಟ್ಕೊಂಡಿದ್ದೀನಿ ಎಂಬಂತ ಒಂದು ಭಯ ನನಗೆ ಕೊಡಪ್ಪ, ಭಯ ಇಲ್ಲದೆ ನಾನು ಜೀವಿಸ್ಬಿಟ್ಟೆ, ಆದ್ರೆ ಇನ್ಮೇಲೆ ಆ ದೇವರ ಭಯ ಕೊಡಪ್ಪ. ಒಂದು ವೇಳೆ ಯವನಸ್ಥರೇ, ಚಿಕ್ಕ ಮಕ್ಕಳೇ, ಒಂದು ವೇಳೆ ನಿಮ್ಮ ಜೀವಮಾನದಲ್ಲಿ ಅಂತ ಒಂದು ಪಾಪದ ಆಶೆಗಳು, ಲೋಕದ ಆಸೆಗಳು ನಿಮ್ಮನ್ನ ಸೆಳಿತಾ ಇದೆಯಾ? ನಿಮ್ಗೆ ಅದನ್ನು ಜಯಿಸಕ್ಕಾಗ್ತಾ ಇಲ್ವಾ? ಈ ದಿನ ಒಂದು ತೀರ್ಮಾನ ಮಾಡಿ, ನನ್ನ ಜೊತೆ ಇರೋದು ನನ್ನನ್ನು ಸೃಷ್ಟಿ ಮಾಡಿದಂಥ ದೇವರು, ನನಗೆ ಜೀವ ಕೊಟ್ಟಂತ ದೇವರು, ನನಗೆ ನನ್ನ ಪಾಪವನ್ನು ಕ್ಷಮಿಸಿ ವಿಶೇಷ ರಕ್ಷಣೆ ಕೊಟ್ಟಂತ ದೇವರು ಇದ್ದಾರೆ ಎಂಬಂತ ಯೋಚನೆಯಲ್ಲಿ, ಜ್ಞಾನದಲ್ಲಿ ನಾವು ನಡಿಬೇಕು. ಇಂಥ ಜ್ಞಾನ ನಮ್ಮ ಜ್ಞಾನಕ್ಕೂ ನಿಲುಕದ್ದು ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆದಿದೆ. ಹಾಗಾದ್ರೆ ಪ್ರಿಯ ದೇವರ ಮಕ್ಕಳೇ, ಇವತ್ತು ನಾವೇನ್ ಮಾಡ್ಬೇಕು? ದೇವರ ಮಕ್ಕಳಾದ ನಾವು, ದೇವರು ನಮ್ಮ ಜೊತೆ ಇದ್ದಾರೆ. ಅದರಿಂದ ಚಿಕ್ಕ ಚಿಕ್ಕ ಆಸೆಗಳಿಗೆ ನಾವು ಒಳಪಟ್ಟು ನಮ್ಮ ಚೊಚ್ಚಲುತನದ ಹಕ್ಕು, ದೇವರ ಮಕ್ಕಳಾಗಿರುವಂತ ಹಕ್ಕನ್ನ ನಾವೇನ್ ಮಾಡಬಾರ್ದು, ಕಳ್ಕೊಳ್ಳಬಾರ್ದು. ನೋಡ್ರಿ, ಇಬ್ರಿಯ 12:15ರಲ್ಲಿ ನಾವು ನೋಡ್ತೇವೆ, ಸ್ವಲ್ಪ ಪಾಪದಲ್ಲಿ ನಾನು ಬೀಳ್ತೇನೆ, ಆಮೇಲೆ ನಾನು ಹತ್ತು ಮಾನಸಾಂತರ ಪಟ್ಟು ದೇವರ ಆಶೀರ್ವಾದವನ್ನ ಪಡೆದುಕೊಳ್ತೇನೆ ಎಂಬುದಾಗಿ ನಾವು ಹೇಳಿದ್ರು ಸಹ ಪ್ರಿಯರೇ, ಖಂಡಿತವಾಗಿ ಪಡೆದುಕೊಳ್ಳೋದಕ್ಕಾಗೋದು. ಆ ಏಸಾವನ್ನು ಪಡೆದುಕೊಳ್ಳಕ್ಕಾಗಿಲ್ಲ. ಆ ರೀತಿ ನಾವಾಗದ ಹಾಗೆ ಈಗಲೇ ನಾವು ಪಶ್ಚಾತ್ತಾಪ ಪಡೋಣ, ದೇವರ ಹತ್ರ ಕೃಪೆಗಾಗಿ ಬೇಡೋಣ. ದೇವರೇ, ಇನ್ನು ಮೇಲೆ ಬೇಡಪ್ಪ. ಯಾಕಂದ್ರೆ ನಾವು ಪಾಪ ಮಾಡಿದಾಗ ಸಮಾಧಾನವನ್ನ ಹಾಳು ಮಾಡ್ಕೊಳ್ತೇವೆ, ಪವಿತ್ರಾತ್ಮನು ನಮ್ಮನ್ನ ಬಿಟ್ಟು ದೂರ ಇರ್ತಾನೆ. ಒಂದು ವೇಳೆ ಅಂತ ಅನುಭವದಲ್ಲಿ ಯಾರಾದ್ರೂ ಇದ್ದೀರಾ ಪ್ರಿಯರೇ, ನಿಮಗೆ ಅದರಿಂದ ಆರೋಗ್ಯವನ್ನ ಕಳ್ಕೊಂಡಿದ್ದೀರಾ, ಸಮಾಧಾನವನ್ನ ಕಳ್ಕೊಂಡಿದ್ದೀರಾ, ಇವತ್ತೇನ್ ಮಾಡ್ರಿ? ದೇವರೇ, ಈ ಪಾಪ ಮಾಡ್ಬಿಟ್ಟಪ್ಪ, ನನ್ನ ಕ್ಷಮಿಸು, ನಿನ್ ರಕ್ತದ ಮೂಲಕ ನನ್ನ ತೊಳೆ ನನ್ನ ಶುದ್ಧ ಮಾಡು, ಇನ್ಮೇಲೆ ಇದನ್ನ ಮಾಡೋದಿಲ್ಲ ಎಂಬುದಾಗಿ ತೀರ್ಮಾನ ಮಾಡಿ. ಆತ ನಂಬಿಗಸ್ತನು, ನೀತಿವಂತನಾಗಿರುವುದರಿಂದ ನಿಮ್ಮ ಸಕಲ ಅನೀತಿಯನ್ನು ಪರಿಹರಿಸಿ ನಿಮ್ಮನ್ನು ಶುದ್ಧಿ ಮಾಡಿ ನಿಮಗೆ ಪುನಃ ಆತನು ರಕ್ಷಣೆ ಆನಂದವನ್ನ ಕೊಡ್ತಾರೆ. ಆದ್ರಿಂದ ತೀರ್ಮಾನ ಮಾಡ್ರಿ, ಯೇಸುವನ್ನ ಅಂಗೀಕರಿಸ್ಕೊಳ್ರಿ, ಯೇಸುವಿನ ಶಿಷ್ಯರಾಗಿ ಮಾರ್ಪಟ್ಟು ಆತ ಹಿಂಬಾಲಿಸ್ರಿ. ಕರ್ತನ ಈಗಲೇ ನಿಮಗಿರುವಂತ ಭಯವನ್ನ ಹೋಗಲಾಡಿಸಿ ಒಳ್ಳೆ ಆರೋಗ್ಯವನ್ನ ನಿಮಗೆ ಕೊಡ್ತಾರೆ. ಕರ್ತನ್ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದ್ಮೇಲೆ, ಒಂದು ವೇಳೆ ಏಸಾವನ ತರ ಯಾರಾದ್ರೂ ತಂದೆ ದೇವರೇ ಬಿದ್ದಂತ ಪಾಪಗಳಿಗೆ ಪದೇ ಪದೇ ಬೀಳುತ್ತಾ ಸಮಾಧಾನವನ್ನು ಹಾಳು ಮಾಡ್ಕೊಂಡಿದ್ದಾರೋ ಅಪ್ಪ, ಅವರಿಗೆ ನೀ ಕೃಪೆ ತೋರಪ್ಪ. ದೇವರೇ, ಪಾಪಿಯಾದ ನನ್ನ ಕರುಣಿಸೆಂಬುದಾಗಿ ಸುಂಕದವನು ಬೇಡ್ತಾನೆ, ಸಂಸವನು ಬೇಡ್ತಾನೆ, ಇದೊಂದು ಸಾರಿ ನನ್ನನ್ನು ಕ್ಷಮಿಸೆಂಬುದಾಗಿ. ಅದೇ ರೀತಿ ಯಾರ್ಯಾರು ಬೇಡ್ತಾ ಇದ್ದಾರೋ ಅವರೆಲ್ಲರಿಗೂ ನೀ ಕೃಪೆ ಕೊಡಪ್ಪ. ಅವರೆಲ್ಲರನ್ನೂ ತಂದೆ ದೇವರೇ ನೀನು ಕರುಣಿಸಿ ಅವ್ರಿಗೆ ಆಶೀರ್ವಾದಗಳನ್ನು ಕೊಡಪ್ಪ. ನೀ ಕೃಪೆ ತೋರು, ದಯೆ ತೋರು ಸ್ವಾಮಿ, ಯೇಸುವಿನ ಹೆಸರಿನಲ್ಲಿ. ದೇವರೇ, ಇವತ್ತು ಯಾರ್ಯಾರಿಗೆ ಕೆಲಸಗಳಿಲ್ವೋ, ಯಾರ್ಯಾರಿಗೆ ಇಂಟರ್ವ್ಯೂಗೆ ಅಪ್ಲೈ ಮಾಡ್ತಾ ಇದ್ದಾರೋ ಅವರೆಲ್ರಿಗೂ ತಂದೆ ದೇವರೇ ಸ್ವಾಮಿ ಇಂಟರ್ವ್ಯೂನಲ್ಲಿ ಪಾಸ್ ಆಗಿ ಒಳ್ಳೆ ಕೆಲಸ ಸಿಗುವಾಗ ನೀ ಕೃಪೆ ಕೊಡಪ್ಪ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.